Brahmastra ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಇಡುವ ಕೆಲಸ ಮಾಡುತ್ತಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನಿಲಕ್ಷ್ಮಯ್ಯ ಸರ್ಕಾರದ ಆದೇಶಗಳನ್ನು ಗಾಳಿಗೆ ತೂರಿ ತಮ್ಮ ಸ್ವಂತ ನಿಲುವುಗಳನ್ನು ತೆಗೆದುಕೊಳ್ಳುತ್ತಿರುವ ನಿರ್ಧಾರಗಳನ್ನು ಯಾರೂ ಪ್ರಶ್ನೆ ಮಾಡದೇ ಇರುವ ಕಾರಣ ಮೇಲಾಧಿಕಾರಿಗಳ ಮೌನವನ್ನು ದುರುಪಯೋಗಪಡಿಸಿಕೊಂಡು ತಮ್ಮದೇ ಆದ ಕಾರ್ಯವೈಖರಿಯನ್ನು ತಮ್ಮ ಕೆಲವು ಪಟಾಳಮ್ಮ ಶಿಕ್ಷಕರ ಗುಂಪಿನ ಜೊತೆ ಸೇರಿಕೊಂಡು ಶಿಕ್ಷಕರು ಸರ್ಕಾರದ ನಿಯಮದ ಪ್ರಕಾರ ಸ್ವಇಚ್ಛೆಯಿಂದ ವರ್ಗಾವಣೆ ಮಾಡಿಕೊಂಡ ಶಿಕ್ಷಕರಲ್ಲಿ ಎಂ ಬೈರೇಗೌಡರನ್ನು ಬಿಡುಗಡೆಗೊಳಿಸಿದ ಶಿಕ್ಷಣಾಧಿಕಾರಿಗಳು ಎಂ ಶ್ರೀನಾಥ್, ಸಹ ಶಿಕ್ಷಕರು, ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಪಾಳ್ಯ ಇವರನ್ನು ಇದುವರೆಗೂ ಬಿಡುಗಡೆಗೊಳಿಸದೆ ಅವರಿಗೆ ಅಕ್ಟೋಬರ್ ತಿಂಗಳವರೆಗೂ ವೇತನ ಮಾಡಿರುವುದು ಯಾವ ಕಾನೂನಿನ ಚೌಕಟ್ಟಿನಲ್ಲಿ ಬರುತ್ತದೆಯೋ ದೇವರೇ ಬಲ್ಲ. ಈ ಮಾಹಿತಿಯನ್ನು ಬೆನ್ನತ್ತಿ ಪಾಳ್ಯ ಶಾಲೆಗೆ ಭೇಟಿ ನೀಡಿದಾಗ ಅಲ್ಲಿ ಅಡುಗೆ ಸಹಾಯಕರು ಹಾಗೂ ಮುಖ್ಯ ಶಿಕ್ಷಕರು ಇರಲಿಲ್ಲ. ಸುಮಾರು 10:45 ಸಮಯ ಆದರೂ ಮಕ್ಕಳಿಗೆ ಹಾಲು ಕೊಟ್ಟಿರುವುದಿಲ್ಲ. ಪ್ರಶ್ನೆ ಮಾಡಿದಾಗ ಅನಂತರ ಹಾಲು ನೀಡುತ್ತಾರೆ. ಶಿಕ್ಷಕರಾದ ಶ್ರೀನಾಥ್ ಶಾಲೆಯಲ್ಲಿದ್ದರು. ಈ ಮಾಹಿತಿಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ನಾವು ಕೇಳಿದಾಗ ನನಗೆ ಮೌಖಿಕವಾಗಿ ಡಿಡಿಪಿಐರವರು ಇನ್ನೂ ಒಂದು ತಿಂಗಳು ಬಿಡುಗಡೆಗೊಳಿಸಬೇಡಿ ಅಂತ ಆದೇಶಿಸಿದ್ದಾರೆ ಎಂದು ತಿಳಿಸಿದರು. ಗ್ರಾಮದ ಕೆಲವರನ್ನು ವಿಚಾರಿಸಿದಾಗ ಮುಖ್ಯ ಶಿಕ್ಷಕರು ಸರಿಯಾದ ಸಮಯಕ್ಕೆ ಶಾಲೆಗೆ ಬರುವುದಿಲ್ಲ. ಒಂದು ವೇಳೆ ಬಂದರೂ ಅತಿ ಬೇಗ ವಾಪಸ್ಸು ಹೊರಟು ಹೋಗುತ್ತಾರೆ. ಆದ್ದರಿಂದ ಬೇರೆಯವರು ಬರುವವರೆಗೂ ಇರಲಿ ಎಂಬ ಹೆಸರೇಳದೆ ತಮ್ಮ ಊರಿನ ಮಕ್ಕಳ ಬಗ್ಗೆ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇಂತಹ ಇಚ್ಛಾ ಮನಸ್ಸಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಮ್ಮ ತಾಲೂಕಿನಲ್ಲಿ ಮುಂದುವರೆದರೆ ಈ ಕ್ಷೇತ್ರದಲ್ಲಿ ಆಗುತ್ತಿರುವ ಕರ್ಮ ಕಾಂಡಗಳು ನಿಲ್ಲುವ ಪರಿಸ್ಥಿತಿ ಕಾಣಿಸುತ್ತಿಲ್ಲ. ಆದ್ದರಿಂದ ಮೇಲಾಧಿಕಾರಿಗಳು ಶ್ರೀನಿವಾಸಪುರ ಶಿಕ್ಷಣ ಕ್ಷೇತ್ರದ ಬಗ್ಗೆ ಗಮನ ಹರಿಸಬೇಕೆಂದು ಸಾರ್ವಜನಿಕರ ಒಕ್ಕರಳಿನ ಕೂಗು ಕೇಳಿಬರುತ್ತಿದೆ.